ಬುದ್ದಿಮಾಂದ್ಯ ಆಶ್ರಮದಲ್ಲಿ ಉಚಿತ ಮೂರ್ಛೆ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮ. ಅಂತರಗಂಗೆ ಬಳಿಯಿರುವ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ಮತ್ತು ಪುನರ್ವಸತಿ ಕೇಂದ್ರದಲ್ಲಿ ಶನಿವಾರದಂದು ಬೆಳಿಗ್ಗೆ ರೋಟರಿ IT corridor ಆಸ್ಪತ್ರೆ ವೈಟ್ಫೀಲ್ಡ್ ಮತ್ತು ಕೋಲಾರ ಜಿಲ್ಲಾ ರೋಟರಿ ಸಂಸ್ಥೆ ವತಿಯಿಂದ ಮೂರ್ಛೆ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ನರರೋಗ ತಜ್ಞರಾದ ಸತೀಶ್ ರುದ್ರಪ್ಪನವರು ಮಾತನಾಡಿ, ನಮ್ಮ ಸೇವೆ ಇಂತಹ ಸಂಸ್ಥೆಗಳಿಗೆ ಸದಾ ಇರುತ್ತದೆ. ಏಕೆಂದರೆ ಇಂತಹ ಮಕ್ಕಳಲ್ಲಿ ಕಂಡುಬರುವ ಮೂರ್ಛೆ ರೋಗಗಳಿಗೆ ಆರಂಭಿಕ ಹಂತಗಳಲ್ಲೇ ಗುರುತಿಸಿ ಸೂಕ್ತ ಚಿಕಿತ್ಸೆ ನೀಡಿದಲ್ಲಿ ಮಾತ್ರೆಗಳಲ್ಲೇ ಗುಣಮುಖಪಡಿಸಬಹುದು ಎಂದರು. ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಹೆಚ್ಚಿನ ಕಾಳಜಿ ವಹಿಸಿ ಎಲ್ಲ ರೀತಿಗಳಲ್ಲೂ ಸಹಕರಿಸುತ್ತೇವೆಂದರು. ಡೈರೆಕ್ಟರ್ IT corridor Jagadish ರವರು ಮಾತನಾಡಿ, ಅಂತರಗಂಗೆ ಶಾಲೆಯಲ್ಲಿ 100ಕ್ಕೂ ಹೆಚ್ಚು ಮಂದಿ ಇರುವುದು ಕಂಡುಬಂತು. ಹಾಗಾಗಿ ನಾವು ಇಲ್ಲಿ ರೋಟರಿ ಪರವಾಗಿ ಕ್ಯಾಂಪ್ ಆಯೋಜಿಸಿದ್ದೇವೆಂದರು. ಡಾಕ್ಟರ್ ಬಾಲಾಜಿ ಮಾತನಾಡಿ, ಸಂಸ್ಥೆಯವರಿಗೆ ಧನ್ಯವಾದಗಳನ್ನು ತಿಳಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮೊದಲು ಫಿಟ್ಸ್ ಯಾವ ರೀತಿ ಆರಂಭವಾಯಿತು ಮತ್ತು ಯಾವ ಭಾಗದಿಂದ ಹಾಗೂ ಅವರ ನಡವಳಿಕೆ ಯಾವ ರೀತಿ ಇರುತ್ತದೆ ಎಂಬುದರ ಬಗ್ಗೆ ದಿನಚರಿ ದಾಖಲಿಸಬೇಕು. ಅದರ ಆಧಾರದ ಮೇಲೆ ಚಿಕಿತ್ಸೆ ನೀಡುತ್ತೇವೆಂದರು. ಡೋರ್ ಶ್ರೀಮಂತಿನಿ ದೇಸಾಯಿ ಯಾವ ಕಾಯಿಲೆಗಳನ್ನು ತಡೆಗಟ್ಟಬಹುದು ಎಂಬ ವಿಷಯದ ಬಗ್ಗೆ ಚರ್ಚಿಸಿದಾಗ, ಮೂರ್ಛೆ ರೋಗವನ್ನು ಗುಣಪಡಿಸುವ ವಿಷಯದ ಬಗ್ಗೆ ಚರ್ಚಿಸಿ ಈ ಸ್ಥಳವನ್ನು ಗುರುತಿಸಿ ಸೇವಾ ಮನೋಭಾವದಿಂದ ಕಾರ್ಯಪ್ರವೃತ್ತರಾಗುತ್ತೇವೆ. ರವೀಂದ್ರರವರು ಮಾತನಾಡಿ, ಇದು ಒಂದು ರೀತಿಯಲ್ಲಿ ನಮ್ಮ ಪುಣ್ಯ. ಕೋಲಾರ ಜಿಲ್ಲಾ ರೋಟರಿಯನ್ಸ್ ಮತ್ತು ಎಲ್ಲ ಸದಸ್ಯರ ಸಹಕಾರದಿಂದ ಈ ಕಾರ್ಯ ಇಲ್ಲಿ ನಡೆಯುತ್ತಿದೆ. ಈ ಮೂರ್ಛೆ ಕಾಯಿಲೆಯನ್ನು ಜನರು ನೋಡುವ ರೀತಿ ಬದಲಾಗಬೇಕು ಮತ್ತು ಅವರನ್ನು ಗುಣಪಡಿಸಬೇಕು. ಇದಕ್ಕೆ ಉದಾಹರಣೆ ನಮ್ಮ ಅಣ್ಣನವರು ಇಂದು ಯಾವ ರೀತಿ ಜೀವನ ನಡೆಸುತ್ತಿದ್ದಾರೆ ಎಂಬುದು ನಮ್ಮ ಕಣ್ಣು ಮುಂದಿದೆ. ಇಂತಹ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಎಂದರು. ಅಧ್ಯಕ್ಷರಾದ ಶಂಕರ್ ಅವರು ನೇತೃತ್ವ ವಹಿಸಿ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ತಿಳಿಸಿ, ಇಂತಹ ಕಾರ್ಯಕ್ರಮಗಳು ಈ ಜಿಲ್ಲೆಯಲ್ಲಿ ಇನ್ನಷ್ಟು ನಡೆಯಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಹೇಮಾ ಮಾಲಿನಿ, ಸಂಸ್ಥೆಯ ಸಿಬ್ಬಂದಿಗಳು ಮತ್ತು ಮಕ್ಕಳು ಇತರರು ಇದ್ದರು.
ಓಕೆನಾ? ಮಾಡಿದ್ದೀವಿ. ಯೋಜನೆಯಲ್ಲಿ ನಾವು ಮಾಡ್ತಕ್ಕಂಥ ಮುಂದಿನ ಒಂದು ಶಿಬಿರಗಳಲ್ಲಿ ನಮಗೆ ಏನು ಅನುಭವ ಬೇಕಾಗುತ್ತೆ.
ಗಿಫ್ಟ್ ಅನ್ನು ಭಗವಂತ ನಿಮಗೆ ಕೊಟ್ಟಿದ್ದಾನೆ. ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಮ್ಮಂಥವ್ರು ಬಂದು ಅವಾಗ ಅವಾಗ ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ನಾನು ಆಶ್ವಾಸನೆ ಕೊಡ್ತೇನೆ. ಸೊ ಈ ಸಂಸ್ಥೆಯನ್ನು ನಾನು ನೋಡಿದ್ರೆ ಇದು ಸಂಸ್ಥೆ ಪ್ರಾಬ್ಲಮ್ ಅಲ್ಲ, ಸಮಾಜದ ಪ್ರಾಬ್ಲಮ್. ಇಲ್ಲಿರಂತ 90% ಮಕ್ಕಳು ಕರೆಕ್ಟ್ ಜಾಗದಲ್ಲಿ ಹುಟ್ಟಿ, ತಂದೆ ತಾಯಿಗಳು ಎಸ್ಪೆಷಲಿ ತಾಯಿಯ ಗರ್ಭಿಣಿ ಆದಾಗ ಅವಳ ಹೆಲ್ತ್ ನೋಡಿಕೊಂಡು ಕರೆಕ್ಟ್ ಜಾಗದಲ್ಲಿ ಮಿಡ್ ವೈಫ್ರಿ ಅಥವಾ PHC ಅಲ್ಲಿ ಡೆಲಿವರಿ ಆಗಿ ಅವಳು ಹುಟ್ಟಿದ ತಕ್ಷಣ ಮಗು ಅತ್ತಿದ್ರೆ ಅರ್ಧ ಜನ ಮಕ್ಕಳು ಇಲ್ಲಿ ಇರ್ತಿರ್ಲಿಲ್ಲ. ಅದು ನಮ್ಮ ದೇಶದಲ್ಲಿ ಈಗ 21st century ಆದ್ರೂ ಕೂಡ ನಮ್ಮ ಪ್ರೈಮರಿ ಹೆಲ್ತ್ ಕೇರ್ಗಳಲ್ಲಿ ಇನ್ನೂ ಆ ಲೆವೆಲ್ಗಳಿಗೆ ಬಂದಿಲ್ಲ. ಸೊ ತಂದೆ ತಾಯಿಗಳಿಗೆ ಎಸ್ಪೆಷಲಿ ತಾಯಿಯ health, maternal health is most important for this. So ಇಂಥ ಮಕ್ಕಳು ಯಾವಾಗ ಮೆದುಳಿನ ಸೆಲ್ಸ್ಗಳು ಕೆಲವು ಎಲೆಕ್ಟ್ರಿಕಲ್ ಆಕ್ಟಿವಿಟಿಯಿಂದ ಜಾಸ್ತಿ ಆಗಿ ಈ ಎಪಿಲೆಪ್ಸಿ ಅನ್ನೋ ಪ್ರಾಬ್ಲಮ್ ಬರುತ್ತೆ. ಇದು ಬರೀ ಎಪಿಲೆಪ್ಸಿ ಒಂದೇ ಅಲ್ಲ, ಇದು ಬುದ್ಧಿಮಾಂದ್ಯತೆನೂ ಆಗುತ್ತೆ. ಎಸ್ಪೆಷಲಿ ಮಕ್ಕಳು ಯಾವಾಗ ಸಣ್ಣ ಮೊದಲನೇ 1ರಿಂದ 5 ವರ್ಷದಲ್ಲಿ ಬರುತ್ತೆ. ಆ ಬೆಳವಣಿಗೆ ಟೈಮಲ್ಲಿ ಅದಕ್ಕೆ ಕರೆಕ್ಟಾಗಿ ಆಕ್ಸಿಜನ್, ಕರೆಕ್ಟಾಗಿ ಬೆಳವಣಿಗೆ ಆಗ್ಬೇಕಾದ್ರೆ ಆಹಾರ ಪೋಷಣೆ ಪ್ಲಸ್ ತಂದೆ ತಾಯಿಗಳ ಪೋಷಣೆ ಆಗದಿದ್ದಾಗ ಈ ಬ್ರೈನ್ ಬೆಳವಣಿಗೆ ಆಗದಲೇ ಈ ಫಿಟ್ಸ್ ಅನ್ನೋದು ಬರುತ್ತೆ. ಈ ಫಿಟ್ಸ್ ಅನ್ನೋದನ್ನ ಕರೆಕ್ಟಾಗಿ ಬರೀ ಮೆಡಿಸಿನ್ ಅಲ್ಲೇ ಕಂಟ್ರೋಲ್ ಮಾಡೋಕ್ ಸಾಧ್ಯ ಇದೆ. ಇದು ಈ ಬುದ್ಧಿಮಾಂದ್ಯತೆ ಇರುವಂತ ಮಕ್ಳಿಗೆ ಮಾತ್ರ ಅಲ್ಲ, ಈವನ್ ನಾರ್ಮಲ್ ಡೆವಲಪ್ ಆದಂತ ಬ್ರೈನ್ಗಳಲ್ಲಿ ಕೂಡ ಈ ಎಪಿಲೆಪ್ಸಿ ಅನ್ನೋದು ಅಥವಾ ನಾವು ಮೂರ್ಛೆ ರೋಗ ಅನ್ನೋದು ಪಬ್ಲಿಕ್ ಅಲ್ಲಿ ತುಂಬಾ ಇದೆ. ನಾವು ಯೂಶಲಿ ಇನ್ ಎಪಿಕ್ ಪ್ರೋಗ್ರಾಮ್ ರೋಟರಿಯಿಂದ ಮಾಡ್ತಿರೋದು ಈ ಬುದ್ಧಿಮಾಂದ್ಯತೆ ಮಕ್ಕಳು ಬಿಟ್ಟು ನಾರ್ಮಲ್ ಜನಗಳಿಗೂ ಕೂಡ ಯಾವಾಗ ಎಪಿಲೆಪ್ಸಿ ಆಗುತ್ತೋ ಅಂಥವ್ರಿಗೆ ಮಕ್ಕಳಲ್ಲಿ ವಿದ್ಯೆ ಸರಿಯಾಗ್ಲಿ ಎಂದು, ಬುದ್ಧಿಮಾಂದ್ಯತೆ ಆಗಬಾರ್ದೆಂದು ಈ ನಾವು ಯೋಜನೆ ಹಾಕೊಂಡಿದ್ದೀವಿ. ನೆಕ್ಸ್ಟ್ ಟೈಮ್ ಇಲ್ಲಿ ಬರ್ಬೇಕಾದ್ರೆ ಈ ಲೋಕಲ್ ಏರಿಯಾದಲ್ಲಿ ಫುಲ್ ಅಪ್ ಟು 20 ಕಿಲೋಮೀಟರ್ ಏರಿಯಾದಲ್ಲಿ ನೀವು ಇದು ಪ್ರಚಾರಣೆ ಮಾಡಿ ಯಾರ್ಯಾರಿಗೆ ಮಕ್ಕಳುಗಳಲ್ಲಿ ಅಥವಾ ಈವನ್ ಅಡಲ್ಟ್ಸ್ ಅಲ್ಲಿ ಫಿಟ್ಸ್ ಇದೆಯೋ, ಯಾರಿಗೆ ಫಿಟ್ಸ್ ಕಂಟ್ರೋಲ್ ಆಗ್ತಿಲ್ವೋ, ಅಥವಾ ಅವರಿಗೆ ಬೆಂಗಳೂರಿಗೋ ಅಥವಾ ಬೆಂಗಳೂರು ಅಥವಾ ನಿಯರ್ ಮೆಡಿಕಲ್ ಕಾಲೇಜ್ಗಳಲ್ಲಿ ನ್ಯೂರಾಲಜಿಸ್ಟ್ ಸಿಗಲ್ವೋ ಅಂಥವ್ರು ಬಂದು ನಮ್ಮನ್ನು ನೋಡಿದಾಗ ಅವರಿಗೆ ನಾವು ಕರೆಕ್ಟಾಗಿ ಹೆಂಗೆ ಮಾತ್ರೆ ತಗೋಬೇಕು, ಏನೇನು ಮಾಡಬೇಕು, ಮತ್ತೆ ಮತ್ತೆ ಫಿಟ್ಸ್ ಬರುತ್ತಾಗೆ ಎಂಥ ಪಾಯಿಂಟ್ಗಳನ್ನ ಫಾಲೋ ಮಾಡಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ಬಲ್ವಿ. ಪ್ಲಸ್ ಯಾರಿಗೆ ಮೆಡಿಸಿನ್ ತಗೊಂಡ್ರು ಫಿಟ್ಸ್ ಬರುತ್ತೋ ಅಥವಾ ಕರೆಕ್ಟಾಗಿ ಅವರಿಗೆ ಡೇ ಟು ಡೇ ಆಕ್ಟಿವಿಟಿ ಮಾಡ್ಕೊಳಕ್ಕಾಗಲ್ವೋ ಅಂಥವ್ರಿಗೆ ಎಲ್ಲಿಂದ ಫಿಟ್ಸ್ ಬರುತ್ತೆ ಬ್ರೈನಲ್ಲಿ ಅಂಥದನ್ನ ಏನಾದ್ರೂ ಸರ್ಜರಿ ಮಾಡಿ ನಾವು ತೆಗಿಬೋದು ಅನ್ನೋದ್ರು ಕೂಡ ಇದು ನಾವು ಬಿಲೋ ಪಾವರ್ಟಿ ಲೈನ್ ಇದ್ದವರಿಗೆ ಫ್ರೀ ತಪಾಸಣೆ ಕೂಡ ನಮ್ಮ ಹಾಸ್ಪಿಟಲಲ್ಲಿ, ನಮ್ಮ ರೋಟರಿಯಿಂದ ನಮ್ಮ ಹಾಸ್ಪಿಟಲಿಂದ ಮಾಡಿ, ನಾನು ಕೂಡ ಫ್ರೀ ಸರ್ಜರಿ ಮಾಡಿ ಅಂತ ಮಕ್ಕಳಿಗೆ ಇಂಪ್ರೂವ್ ಆಗಲಿ, ದೊಡ್ಡವ್ರಿಗೂ ಆಗ್ತದೆ, ಮಕ್ಕಳಿಗೂ ಆಗತ್ತೆ. ಅಂತ ಮಕ್ಕಳನ್ನ ಹುಡ್ಕೊಂಡು ನಾವು ಈ ತಪಾಸಣೆಗಳನ್ನ ಪ್ರತಿಯೊಂದು ತಾಲೂಕಲ್ಲೂ ಕೋಲಾರಲ್ಲಿ ಈ ವರ್ಷ ಹಂಚಿಕೆ ಹಾಕೊಂಡಿದ್ದೇವೆ. ಸೊ ಅದನ್ನ ಮಾಡಿ ಎಂತ ಬಿಲೋ ಪಾವರ್ಟಿ ಲೈನ್ ಇದ್ದವ್ರಿಗೆ, ಅಂದ್ರೆ ಯಾರಿಗೆ ಬಡತನ ಇರ್ತದೋ ಅಂಥವ್ರಿಗೆ ನಾವು ಕೂಡ ನಿಮ್ಮ ಜೊತೆ ಇದೀವಿ ಅಂತ ಹೇಳ್ಕೊಂಡು ಈ ಕಾರ್ಯಕ್ರಮ ಮುಂದೆ ವರಿಸ್ತೇವೆ. ಸೊ ಹಿಂಗಾಗಿ ಅಂತ ಮಕ್ಕಳನ್ನ ನೆಕ್ಸ್ಟ್ ಟೈಮ್ ಕಂಡಿಡ್ಕೊಂಡು ಇಲ್ಲಿ ಇಟ್ಕೊಂಡ್ರೆ ಮತ್ತೊಂದು ಕ್ಯಾಂಪ್ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
Thinking of conducting this camp past couple of months. And when I had the discussion with Shankar, he came forward to offer all kinds of help to <clears throat> Bring people from the surrounding places, all that. So we plan for 100 patients, and then I'm surprised to see the list is more than 100. One way I'm happy that we are able to reach the targeted headcount. On the other way, it is sad to see there are so many people that we need to address. So from Rotary, we are committed to have more such camps. I understand from Dr. Satish the importance of epilepsy and then the kind of epilepsy that can be cured. So we'll take experiences and learnings from this particular camp, and then we'll target more patients who can be cured, and then bring such kind of kids and then patients to the upcoming camps. And then we'll take support from the local Rotary clubs. They already came forward, like Mulbagla and then <clears throat> Rotary Goldfield. So they are ready to have the camps. So we'll be conducting camps mostly in next 1 or 2 months, and we'll meet the people again here. I request everyone's support. Thank you.
ಎಲ್ಲರಿಗೂ ನಮಸ್ಕಾರ. ಸೊ ಈ ಸಂಸ್ಥೆ ನಡೆಸಿರೋಂಥವ್ರಿಗೆ ಒಂದು ಹೇಳ್ಬೇಕು ಅಂದರೆ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳ್ಬೋದು.
Mic closer to you.
ಇದು ಭಾಳ ಚೆನ್ನಾಗಿ ನಡೆಸ್ಕೊತಾ ಇದ್ದಾರೆ. ಸೊ ಈ ಫಿಟ್ಸ್ ಅಂತ ಮೂರ್ಛೆ ರೋಗ ಏನಿದೆ, ಈ ಥರ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಕಾಣ್ಬರುತ್ತೆ. ಸೊ ಇದರಲ್ಲಿ ಯಾವ ಥರ ಕಂಟ್ರೋಲ್ ಮಾಡಬೇಕು ಅನ್ನೋದು ಫಸ್ಟು ಈ ವರ್ಕರ್ಸ್ನೆಲ್ಲ ಟ್ರೈನ್ ಮಾಡಬೇಕಾಗುತ್ತೆ. ಯಾವ ಥರ ಬರುತ್ತೆ, ಅದರ ಲಕ್ಷಣಗಳು ಏನು ಅನ್ನೋದು ಟ್ರೈನ್ ಮಾಡಬೇಕಾಗುತ್ತೆ. ಫಸ್ಟ್ ಯಾವ ಥರ ಮೆಡಿಸಿನ್ಸು ತಗೊತಾ ಇದ್ದಾರೆ ಒಂದು ಲೀಸ್ಟ್ ಮಾಡಬೇಕು. ಅದ್ರ ಜೊತೆಗೆ ವಿಡಿಯೋ ಆದರೆ ವಿಡಿಯೋ ಬರೋವಂಥ ಟೈಮಲ್ಲಿ ವಿಡಿಯೋ ಇಟ್ಕೊಂಡು ಯಾವ ಥರ ಬರುತ್ತೆ ಅಂತ ತೋರಿಸಿದ್ರೆ, ಸೊ ನೆಕ್ಸ್ಟು ಡಾಕ್ಟರ್ಸ್ಗೆ ಇದು ಒಂದು ಕಡೆಯಿಂದ ಬರುತ್ತಾ ಫಿಟ್ಸು ಅಥವಾ ಎರಡು ಕಡೆಯಿಂದ ಬರುತ್ತಾ ಫಿಟ್ಸು, ಎರಡು ಭಾಗ ಬ್ರೈನಲ್ಲಿ ಬರುತ್ತಾ ಅಂತ ಕಂಡುಹಿಡಿಯೋಕೆ ಸಾಧ್ಯ ಆಗುತ್ತೆ. ಅದ್ರ ಪ್ರಕಾರ ಮೆಡಿಸಿನ್ಸು, ಅದ್ರ ಪ್ರಕಾರ ಕೆಲವರಿಗೆ ಒಂದೇ ಕಡೆ ಫಿಟ್ಸ್ ಬಂತು ಅಂದರೆ, ಅದೇ ಒಂದು ಭಾಗದಲ್ಲಿ ರೈಟ್ ಸೈಡ್ ಆಗಿರ್ಬೋದು, ಲೆಫ್ಟ್ ಸೈಡ್ ಆಗಿರ್ಬೋದು, ಬ್ರೈನಲ್ಲಿ ಬಂದಾಗ ಅವರಿಗೆ ಆಪರೇಷನ್ ಮಾಡಿದ್ರೆ ಸೊ ಅದನ್ನ ಕಂಪ್ಲೀಟಾಗಿ ಕ್ಯೂರ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ನಾನೇನು ಹೇಳೋದಂದರೆ, ಸೊ ಡೈರಿ ಮೇಂಟೈನ್ ಮಾಡಬೇಕು ಆ ವರ್ಕರ್ಸು. ಅದೇ ಥರ ಫಿಟ್ಸ್ ಬಂದಾಗ ಏನೇನು ಕಂಡುಹಿಡಿಯುವಂಥದ್ದನ್ನು ಲಕ್ಷಣಗಳು ಅವ್ರಿಗೆ ಗುರುತು ಮಾಡ್ಕೋಬೇಕು. ಆಮೇಲೆ ಫಿಟ್ಸ್ ಬಂದಾಗ ಮಕ್ಕಳುಗಳಿಗೆ ಯಾವ ಥರ ನಾವು ಅದನ್ನು ಜಾಸ್ತಿ ಆಗದಂತೆ ಮಾಡೋ ಅಂಥದ್ದನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಎರಡು ಮಾತು.
100ಕ್ಕಿಂತ ಹೆಚ್ಚು ಕ್ಲಬ್ಗಳಿವೆ ನಮ್ಮದು. ನಾವು ಒಂದು ಕ್ಲಬ್ ಅಷ್ಟೇ, ಮುಳಬಾಗಿಲು ಇನ್ನೊಂದು ಕ್ಲಬ್, ನಾವೆಲ್ಲರೂ ಒಂದು ಬೆಂಗಳೂರಿನಲ್ಲಿ ಒಂದು ಕ್ಲಬ್ ಕೆಳಗಡೆ ಬರ್ತೀವಿ. ಸೊ ಇಡೀ ಕ್ಲಬ್ದು ಎಂಟೈರ್ 100 ಕ್ಲಬ್ನವರು ಜೊತೆಗೂಡಿ ನಾವು ಇದನ್ನು ಮಾಡೋಣ ಅಂತ ಅಂದಾಗ ಆಸ್ಟರ್ ಹಾಸ್ಪಿಟಲ್ ಮುಂದೆ ಬಂತು. ನಾವು ಆ್ಯಕ್ಚುಲಿ ಆಭಾರಿ ಆಗಬೇಕಾಗಿದ್ದು ಡಾಕ್ಟರ್ ಸತೀಶ್ ಅವರ ಟೀಮ್ ಜೊತೆಗೆ ಆಸ್ಟರ್ ಹಾಸ್ಪಿಟಲ್ಗೂ ಕೂಡ. ಯಾಕಂದ್ರೆ ಇವೆಲ್ಲ ಇಷ್ಟು ಫ್ರೀ ಆಗೋದು ಸುಲಭ ಅಲ್ಲ. ಒಂದೊಂದು ಪರ್ಟಿಕ್ಯುಲರ್ ಪೇಷಂಟ್ಗೆ ನೋಡಿ, ಇನ್ವೆಸ್ಟಿಗೇಟ್ ಮಾಡಿ, MRI ಮಾಡಿ ಮುಗಿಸೋಷ್ಟೊತ್ತಿಗೆ 20ರಿಂದ 25,000 ಅಷ್ಟು ಖರ್ಚಾಗುತ್ತೆ. ಅದನ್ನ ಫ್ರೀಯಾಗಿ ಮಾಡೋದು ಸುಲಭ ಅಲ್ಲ. ಮಾಡುವಾಗ ಕ್ಯಾಂಪ್ ಮಾಡೋದು ಸುಲಭ, ಈ ರೀತಿ ನಾವು ಕರೆದ್ರೆ ಜನ ಬರ್ತಾರೆ, ನೋಡೋದು ಸುಲಭ. ಬಟ್ ಅದನ್ನ ಕೈ ಹಿಡಿದು ಮುಂದೆ ತಗೊಂಡು ಹೋಗೋದು, ಒಂದೊಂದು ಪೇಷಂಟಿಗೆ ಆಪರೇಷನ್ ಮಾಡಬೇಕಾ ಬೇಡ, ಏನ್ ಟ್ರೀಟ್ಮೆಂಟ್ ತಗೊಳ್ಬೇಕು, ಎಷ್ಟು ಇನ್ಕ್ರೀಸ್ ಮಾಡಬೇಕು, ಅದನ್ನು ಮತ್ತೆ ಫಾಲೋ ಅಪ್ ಮಾಡೋದು, ಅದು ಆಕ್ಚುಲಿ ನಮ್ಮ ಇಂಡಿಯಾದಲ್ಲಿರೋ ಪಾಪ್ಯುಲೇಷನ್ಗೆ ತುಂಬಾನೇ ಕಷ್ಟ. ಅಂತ ಟೈಮ್ನಲ್ಲಿ ಈ ಒಂದು ಫಸ್ಟ್ ಕ್ಯಾಂಪ್ ನಮ್ಮ ಈ ವರ್ಷದ್ದು. ಇದಾದ್ಮೇಲೆ ಇನ್ನ 3 ಕ್ಯಾಂಪ್ಗಳನ್ನ ಅಕ್ರಾಸ್ ಕೋಲಾರ ಹರಡ್ಕೊಂಡಿದ್ದೀವಿ. I am very happy. ಇದನ್ನ ಒಂದು ಕನಸು ನನ್ಸಾಗ್ತಾ ಇದೆ ನಮ್ಮೆಲ್ಲರದನ್ನು. ಸೇವೆ ಮಾಡಬೇಕು ಅಂತ ಎಲ್ಲ ಡಾಕ್ಟರ್ಸ್ ಇರ್ತೀವಿ, ಬಟ್ ಸೇವೆ ಮಾಡೋದಕ್ಕೆ ಕೈಗಳಿದೆ, ಧನದ ಸಹಾಯ ಇರೋದಿಲ್ಲ ಎಷ್ಟೋ ಸಲ. ಅದು ಮುಖ್ಯ. ಧನ ಬಂದರೆ, ಜನ ಜೊತೆಗೆ ಬಂದರೆ ನಾವೆಲ್ಲರೂ ಒತ್ತಾಗ್ಬೋದು. I am very proud. Jagadish ಅವರು ಇದ್ರದ್ದು ಒಂದು ಟ್ರಸ್ಟಿ ಅಂತ ಕೇಳಿದ ಮೇಲೂ I am very emotional.
ಅದು ನಮ್ಮ ಸಮಾಜದಲ್ಲಿ ತುಂಬಾ ಪೇಷಂಟ್ಸ್, ನಿಯರ್ಲಿ 1.5 ಮಿಲಿಯನ್ ಪೇಷಂಟ್ಸ್ ನಮ್ಮ ದೇಶದಲ್ಲಿದ್ದಾರೆ. ಈ ಮೂರ್ಛೆ ರೋಗ ಅನ್ನೋದು ಸಮಾಜದಲ್ಲಿ ಒಂದು ಸ್ಟಿಗ್ಮಾ ಆಗಿದೆ. ಸ್ಟಿಗ್ಮಾ ಅಂದ್ರೆ ಯಾರು ಮೂರ್ಛೆ ರೋಗ ಬರುತ್ತೋ ಅವ್ರನ್ನ ನಾವು ಮೂಲೆಗೆ ಹಾಕ್ತಿವಿ, ಮಕ್ಕಳಿಗೆ ಸ್ಕೂಲಿಗೆ ಕಳ್ಸಲ್ಲ, ಹೆಣ್ಮಕ್ಳಿಗೆ ಮದ್ವೆ ಆಗಕ್ ಬಿಡಲ್ಲ, ಮದ್ವೆ ಆದ್ರೆ ಅವ್ರಿಗೆ ಡಿವೋರ್ಸ್ ಆಗ್ತದೆ. ಇಂಥದನ್ನೆಲ್ಲ ನಾವು ತುಂಬಾ ಕಳಕಳಿಯ ಪ್ರಾಬ್ಲಮ್ ಸಮಾಜದಲ್ಲಿದೆ. ಇಂಥದನ್ನ ತೆಗಿಬೇಕು ಅಂತ ಹೇಳಿ, ಮೂರ್ಛೆ ರೋಗ ಅನ್ನೋದು ಇದು ಕಾಯಿಲೆ ಅಲ್ಲ, ಇದು ಜಸ್ಟ್ ಒಂದು ಸಿಂಪ್ಟಮ್. ತಲೆ ಬ್ರೈನ್ ಅಲ್ಲಿ ಒಂದು ಜಾಗದಿಂದ ಕರೆಂಟ್ ಶುರುವಾಗಿ ಬೇರೆ ಕಡೆ ಹರಡ್ತದೆ. ಇದಕ್ಕೆ ಕರೆಕ್ಟಾಗಿ ಮೊದಲನೇ ಬಿಗಿನಿಂಗ್ ಅಲ್ಲೇ ಡಾಕ್ಟರ್ಗಳಿಗೆ ತೋರಿಸ್ಕೊಂಡು ಕರೆಕ್ಟ್ 3 ವರ್ಷ ಮಾತ್ರೆಗಳನ್ನ ತಗೊಂಡ್ರೆ 100ರಲ್ಲಿ 95 ಭಾಗ ಪೇಷಂಟ್ಸ್ಗಳಿಗೆ ಇದನ್ನು ಟ್ರೀಟ್ ಮಾಡ್ಬೋದು. ಈ ಮೂರ್ಛೆ ರೋಗದಲ್ಲಿ ವಿವಿಧ ಮೂರ್ಛೆ ರೋಗಗಳು ಪ್ರಾಬ್ಲಮ್ ಇರ್ತದೆ. ಅದನ್ನ ಯಾವ ತರದಿಂದ ಯಾವ ಜಾಗದಿಂದ ಬರ್ತದೆ ಅಂತ ನಾವು ಹುಡುಕೊಂಡ್ರೆ ಕರೆಕ್ಟ್ ಮಾತ್ರೆಗಳನ್ನ ತಗೊಂಡು ನಾವು ರೆಗ್ಯುಲರ್ ಡಾಕ್ಟರ್ಗಳನ್ನ ತೋರಿಸಿದ್ರೆ ಎಷ್ಟೋ ಜನನ್ನ ನಾವು ಅವರ ಬ್ರೈನ್ ಇಂದ ಫಿಟ್ಸ್ ಆಗ್ತಿರೋದನ್ನ ಕಂಪ್ಲೀಟ್ಲಿ ತಡೆ ಹಿಡಿಬೋದು. ಯಾವಾಗ ಯಾರಿಗೆ ಈ ಮೂರ್ಛೆ ರೋಗ ತಡೆಯಕ್ಕಾಗಲ್ವೋ, ಅಂದ್ರೆ ಯಾವ ಪೇಷಂಟ್ಸು ತಿಂಗಳಲ್ಲಿ 2 ಸಲ ಫಿಟ್ಸ್ ಬರುತ್ತೆ, 2 ಮಾತ್ರೆಗಳು ತಗೊಂಡ್ರು ಕೂಡ ಫಿಟ್ಸ್ ಬಂದ್ರೆ, ಅಥವಾ 2 ವರ್ಷ ಅವ್ರ ಮಾತ್ರೆ ತಗೊಂಡ್ರು ಫಿಟ್ಸ್ ಬರ್ತಿದ್ರೆ, ಇಂಥವ್ರಿಗೆ ನಾವು ಇಂಟ್ರಾಕ್ಟಬಲ್ ಎಪಿಲೆಪ್ಸಿ ಅಂತ ಕರಿತೀವಿ. ಅಂದ್ರೆ ಮಾತ್ರೆಯಲ್ಲೂ ಇದು ಕಂಟ್ರೋಲ್ ಆಗ್ತದೆ. ಇದು ಯೂಶಲಿ 5ರಿಂದ 10% ನಾವು ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಆಗ್ತದೆ. ಇದು ಈ ತರ ಆದವರಿಗೆ ನಾವು ನಾರ್ಮಲಿ ಚೆಕ್ ಮಾಡಿಬಿಟ್ಟು ಬ್ರೈನಲ್ಲಿ EEG ಅಂತ ಮಾಡ್ತೀವಿ, ಎಲೆಕ್ಟ್ರೋ ಎನ್ಸೆಫಲೋಗ್ರಫಿ. ಈ EEG ಅಂತ ಮಾಡಿದಾಗ ಬ್ರೈನಲ್ಲಿ ಯಾವ ಜಾಗದಿಂದ ಇದು ಉತ್ಪತ್ತಿ ಆಗ್ತದೆ ಅಂತ ನಮ್ಗೆ ಗೊತ್ತಾಗ್ತದೆ. ಅದನ್ನ ನೆಕ್ಸ್ಟ್ MRI ಮಾಡಿದಾಗ ಆ EEG ಮತ್ತು MRI ಒಂದೇ ಕಡೆಯಿಂದ ಬರ್ತಿದ್ರೆ ನಾವು ಒಂದು ಪೆಟ್ ಸ್ಕ್ಯಾನ್ ಅಂತ ಮಾಡಿ ಆ ಜಾಗದಲ್ಲಿ ಒಂದು ಸರ್ಜರಿ ಮಾಡಿದ್ರೆ ಏನು ಆ ಪಾರ್ಟ್ ಬ್ರೈನಲ್ಲಿ ಎಲ್ಲಿಗೆ ಯೂಶಲಿ ನಾವು ಬಿದ್ದರೆ ಹೆಂಗೆ ಸ್ಕಾರ್ ಆಗತ್ತೋ ಅದೇ ತರ ಬ್ರೈನಲ್ಲಿ ಕೂಡ ಸ್ಕಾರ್ ಇರ್ತದೆ. ಅದನ್ನ ತೆಗೆದ್ರೆ ಈ ಇಂಟ್ರಾಕ್ಟಬಲ್ ಸೀಜರ್ ಪೇಷಂಟ್ಸ್ಗಳು ಕೂಡ ಏನೋ ಆಪರೇಷನ್ ಮಾಡಿದ್ರೆ ಇದು ಹೆಲ್ಪ್ ಆಗ್ತದೆ. ಈ ಆಪರೇಷನ್ ಕೆಲವು ಸೆಂಟರ್ಗಳಲ್ಲಿ ಮಾತ್ರ ದೇಶದಲ್ಲಿ ಮಾಡ್ತೀವಿ. ಅಂತ ಒಂದು ಸೆಂಟರ್ ನಮ್ದು ಆಸ್ಟರ್ ವೈಟ್ ಫೀಲ್ಡ್ ಹಾಸ್ಪಿಟಲ್ ಅಲ್ಲಿ. ಇದು ಮಾಡೋ ಮೊದಲು ಪೇಷಂಟ್ಸ್ಗೆ EEG ಆಗಬೇಕು, MRI ಆಗಬೇಕು, ಪೆಟ್ ಆಗಬೇಕು. ಇವೆಲ್ಲದು ಸ್ವಲ್ಪ ನಾವು ಬಡ ಜನರಿಗೆ ಆಗೋದಿಲ್ಲ. ಇಂಥ ಯಾವಾಗ ಬಡ ಜನರಿಗೆ ಇದು ಮಾಡೋಕ್ಕಾಗೋದಿಲ್ಲೋ, ನಮ್ಮ ಹಾಸ್ಪಿಟಲಲ್ಲಿ ಯಾರು ಬಿಲೋ ಪಾವರ್ಟಿ ಲೈನ್ ಇರ್ತಾರೋ ಅಂಥವ್ರಿಗೆ ನಾವು ಕರೆಸಿ ಈ ಕ್ಯಾಂಪ್ಗಳಲ್ಲಿ ತಪಾಸಣೆ ಮಾಡಿ, ಇನ್ನು ಕೋಲಾರ ಡಿಸ್ಟ್ರಿಕ್ಟಲ್ಲಿ ಫಸ್ಟ್ ನಾವು ಶುರು ಮಾಡಿ, ಈ ಕೋಲಾರ ಡಿಸ್ಟ್ರಿಕ್ಟಲ್ಲಿ ತಾಲೂಕುಗಳಲ್ಲಿ ಅಥವಾ ಯಾವ ಹೋಬಳಿಯಲ್ಲಿ ಆಗ್ತದೋ ಅಂಥ ಪೇಷಂಟ್ಗಳನ್ನ ತಗೊಂಡು ನಾವು ಇದನ್ನ ಫ್ರೀ ಹೆಲ್ಪ್ ಮಾಡ್ತಾ ಇದ್ದೀವಿ. ಇಂಥ ಹೆಲ್ಪ್ನ ಸಾರ್ವಜನಿಕರು ತಗೋಬೇಕು ಅಂತ ಹೇಳಿ ಇನ್ನು ನಾವು ಈ ಕಾರ್ಯಕ್ರಮವನ್ನು ರೋಟರಿ IT corridor ಮತ್ತು ರೋಟರಿ ಡಿಸ್ಟ್ರಿಕ್ಟ್ 3191 ಇಂದ ಈ ಕೋಲಾರ ಡಿಸ್ಟ್ರಿಕ್ಟ್ ಪೈಲಟ್ ಪ್ರಾಜೆಕ್ಟ್ ತಗೊಂಡು ಈ ದಿನ ನಾವು ಅಂತರ್ಗಂಗೆಯಲ್ಲಿ ಮಾಡ್ತಿದ್ದೀವಿ. ನೆಕ್ಸ್ಟ್ ನಾವು ಮುಳುಬಾಗಿಲಲ್ಲಿ ಶುರು ಮಾಡಿಕೊಂಡು ಇದೇ ಥರ ಪ್ರತಿಯೊಂದು ಹೋಬಳಿಯಲ್ಲಿ ಮಾಡಿ ಈ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಮ್ಮ ದೇಶದಲ್ಲೇ ಆಗದಂಥ ಎಷ್ಟು ಎಪಿಲೆಪ್ಸಿ ಪೇಷಂಟ್ಸ್ಗಳಿದ್ದಾರೆ ಅಂತ ಡಾಟಾ, ಆ ಡಾಟಾ ತಗೊಂಡು ಎಂಥ ಜನಕ್ಕೆ ಹೆಲ್ಪ್ ಮಾಡ್ಬೋದು, ಎಂಥ ಪೇಷಂಟ್ಸ್ಗಳಿಗೆ ನಾವು ಮಾತ್ರೆಗಳಲ್ಲೇ ಕಂಟ್ರೋಲ್ ಮಾಡ್ಬೋದು, ಎಷ್ಟು ಜನ ಪೇಷಂಟ್ಸ್ಗೆ ಸರ್ಜರಿ ಬೇಕಾಗೋದು ಅಂತ ಡಾಟಾ ಮಾಡಿ ಇನ್ನು ಗೌರ್ಮೆಂಟಿಗೆ ಕೂಡ ಇದನ್ನು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಇಂಥದನ್ನ ಸಾರ್ವಜನಿಕರು ನಾವು ಯಾವಾಗ ಯಾವಾಗ ಕ್ಯಾಂಪ್ ಮಾಡ್ತೀವೋ ಅಂಥ ಕ್ಯಾಂಪ್ಗಳಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ಇದಕ್ಕೆ ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಹೆಲ್ಪು ಆಗುತ್ತೆ, ದೇಶಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಪ್ಲಸ್ ನಮ್ಮಿಂದ ನಿಮಗೆ ಪ್ರತಿ ಸಲನೂ ವರ್ಷಾನ್ಗಟ್ಲೆ ಫಾಲೋ ಅಪ್ ಬೇಕು ಅಂದ್ರೂ ಕೂಡ ನಾವು ಫ್ರೀ ಮಾಡಿಕೊಡ್ತೇವೆ.
ಅದೇನಾ ಫ್ರೀ ಈಗ ಕ್ಯಾಂಪ್.
ನಮಸ್ಕಾರ. ಇವತ್ತು ಈ ಒಂದು ಅಂತರಗಂಗಾ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಎಪಿಲೆಪ್ಸಿ ಕ್ಯಾಂಪನ್ನು ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಡಾಕ್ಟರ್ ಸತೀಶ್ ರುದ್ರಪ್ಪ ಅವರು. ಈ ಒಂದು ಕ್ಯಾಂಪ್ನಲ್ಲಿ ಹಲವಾರು ಮಕ್ಕಳು, ಸಂಸ್ಥೆಯ ಮಕ್ಕಳು ಜೊತೆಗೆ ಬೇರೆ ಬೇರೆ ಮಕ್ಕಳು, ಬೇರೆ ಫಿಟ್ಸ್ ಬರ್ತಕ್ಕಂಥ ಪೇಷಂಟ್ಸ್ಗೂ ಬಂದು ಇಲ್ಲಿ ಟ್ರೀಟ್ಮೆಂಟನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನಮ್ಮ ರೋಟ್ರಿ IT ಕಾರ್ಡಿಯಾರಿನ ಅಧ್ಯಕ್ಷರಾದಂಥ ಶ್ರೀಯುತ ಜಗದೀಶ್ ಸರ್ ಅವರು. ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವರು ನಮ್ಮ ಸಂಸ್ಥೆಯ ಡೈರೆಕ್ಟರ್ ಆಗಿದ್ದಾರೆ, ಜೊತೆಗೆ ರೋಟರಿ ಅಧ್ಯಕ್ಷರಾಗಿ ಸೇವಾ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಈ ಒಂದು ಆಸ್ಟರ್ ಹಾಸ್ಪಿಟ್ಲ್ ತಂಡವನ್ನು ತರೋದಕ್ಕೆ ಮೂಲ ಕಾರಣಕರ್ತರು. ನಮ್ಮ ರೋಟರಿ ಕಡೆಯಿಂದನೂ ಇದು ಮೊದಲನೇ ಬಾರಿಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ದೊಡ್ಡ ಒಂದು ಮೆಗಾ ಕ್ಯಾಂಪ್, ಫ್ರೀ ಮೆಗಾ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ ಫಿಟ್ಸ್ ಕಾರ್ಯ ರೋಗಿಗಳಿಗೆ. ಮುಂದಿನ ದಿನಗಳಲ್ಲಿ ಕೂಡ ಹಲವಾರು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ನಾವು ನಡ್ಸ್ಕೊಂಡು ಬರ್ತೀವಿ ಒಂದು ಸೇವಾ ಕೆಲಸವನ್ನು. ಈಗಾಗಲೇ ನಮ್ಮ ವೈದ್ಯರು ಡಾಕ್ಟರ್ ಸತೀಶ್ ಅವರು ಹೇಳ್ದಂಗೆ ಇದು ಫ್ರೀ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಪೇಷಂಟ್ಗಳನ್ನ ಹುಡ್ಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಂಪೂರ್ಣವಾಗಿ ಅವ್ರನ್ನ ಗುಣಪಡಿಸುವಂಥ ಒಂದು ಕೆಲಸದಲ್ಲಿ ನಮ್ಮ ರೋಟರಿ ಸಂಸ್ಥೆ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಅದಕ್ಕೆ ಕೈ ಜೋಡಿಸಿ ತಾವೆಲ್ಲನೂ ಈ ಒಂದು ಮೆಗಾ ಕ್ಯಾಂಪ್ಗಳಲ್ಲಿ ಬಂದು ಟ್ರೀಟ್ಮೆಂಟ್ನ ಇಂಥ ಮಹಾನುಭಾವರುಗಳಿಂದನೂ ಟ್ರೀಟ್ಮೆಂಟನ್ನು ಪಡ್ಕೊಂಡಿದ್ದೆ ಆದಲ್ಲಿ ಆ ಫಿಟ್ಸ್ ಕಾಯಿಲೆನ ನಾವು ನಮ್ಮ ಹತ್ರಕ್ಕೆ ಸುಳಿದ ಇದ್ದಂಗೆ ದೂರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಮಾಧ್ಯಮಗಳ ಮುಖಾಂತರ ಗಮನಿಸಿರ್ತಕ್ಕಂಥ ಮುಂದಿನ ದಿನಗಳಲ್ಲಿ ನೆಕ್ಸ್ಟು ಮುಳಬಾಗಲಲ್ಲಿದೆ ಕ್ಯಾಂಪು, ಅದಾದ ನಂತರ ಮಾಲೂರಿಗೆ ಬರ್ತೀವಿ, ಬಂಗಾರಪೇಟೆಯಲ್ಲಿದೆ. ಈ ಕ್ಯಾಂಪ್ಗಳನ್ನು ನೆರವೇರಿಸ್ಕೊಳ್ತೀವಿ. ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ. ಯಾವತ್ತು ಯಾವ ಡಾಕ್ಟರ್ ಸತೀಶ್ ಸರ್ ಅವ್ರು ಎಲ್ಲಿ ಬರ್ತಾರೆ ಅಂತ ನಾವು ಎಲ್ಲರೂ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಆರೋಗ್ಯವೇ ಭಾಗ್ಯ ಅಂತ ಈ ಸಂದರ್ಭ ಅಂತರಗಂಗಾ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಆಗಿರ್ತಕ್ಕಂಥ ರೋಟರಿ ಕಲೆಕ್ಟಿವ್ ಆ್ಯಕ್ಷನ್ನ ಕೋಲಾರ ರೋಟರಿ ಕಲೆಕ್ಟಿವ್ ಆ್ಯಕ್ಷನ್ನ ಸಂಸ್ಥಾಪಕ ಅಧ್ಯಕ್ಷರು ಹಾಗೆ ಅಂತರಗಂಗಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳು 966396321250 2 ಈ ನಂಬರ್ಗೆ ಕರೆ ಮಾಡಿದ್ರೆ ನಾನು ನಿಮ್ಮ ಜೊತೆ.